ಯಾಕೆ ಸ್ವಾಮಿ, ಏನಾಯ್ತು?
ಏನಾಯ್ತು ಎಂದು ಮತ್ತೆ ಕೇಳುತ್ತಲೇ ಹೊತ್ತು ಹೆಣ್ಣೆ.
ಯಾಕಣ್ಣ ಅತ್ತಿಗೆಗೆ ಹೊಡೆದೆ?
ಏ ಲುಚ್ಚ ಹಡಿಸಿಗಂಡ, ಈ ಶಬರಿ ನಿನ್ನ ಹೆಂಡತಿಯೋ ಅಥವಾ ನನ್ನ ಹೆಂಡತಿಯೋ?
ಸ್ವಾಮಿ.
ಅತ್ತಿಗೆಮ್ಮ, ಅತ್ತಿಗೆಮ್ಮ,
ಮೈದುನ, ಇದೇನಪ್ಪ ನಿನ್ನ ವೇಷ?
ಅತ್ತಿಗೆ ಆ ದೇಸಾಯಿಗೊಡಿಗೆ ಕೊಡಬೇಕಾದ ಹಣ ಕೊಡಿಸುವುದಕ್ಕೆ ಅತ್ತಿಗೆ ಈ ವೇಷ.
ಅಂದ್ರೆ ನೀನು ಕೂಲಿ ಕೆಲಸವೇನಾದರೂ?
ಹೌದು ಅತ್ತಿಗೆ, ಕೂಲಿ ಕೆಲಸದ ಜೊತೆಗೆ ವಾರದೊಂದಿಗೆ ಗೊಬ್ಬರ ಮೂಟೆ ಹೊತ್ತು ಹತ್ತು ಸಾವಿರ ತಂದಿದ್ದೇನೆ ಅತ್ತಿಗೆ, ತೆಗೆದುಕೊಳ್ಳಿ.
ಇದೇನಪ್ಪ ಮೈದುನ, ಒಂದೇ ವಾರದಲ್ಲಿ ಹತ್ತು ಸಾವಿರ ಅಂದ್ರೆ ನೀನು ಹೇಗೆ ಸಂಪಾದಿಸಿದೆಯಪ್ಪ?
ಅತ್ತಿಗೆ, ನನ್ನ ಜೊತೆ ಕೆಲಸ ಮಾಡುವ ಕಾರ್ಮಿಕರು ಸರತಿಗೆ ಒಂದೊಂದು ಚೀಲ ಹೊತ್ತರಿ. ಈ ನಿನ್ನ ಮೈದುನ ಸರತಿಗೆ ಎರಡೆರಡು ಚೀಲ ಹೊತ್ತು ಹತ್ತು ಸಾವಿರ ಸಂಪಾದಿಸಿದ ಅತ್ತಿಗೆ, ಹತ್ತು ಸಾವಿರ ಸಂಪಾದಿಸಿದ್ದೇನೆ.
ಅಷ್ಟೊಂದು ಶಕ್ತಿ ನಿನ್ನ ಹತ್ತಿರ ಎಲ್ಲಿಂದ ಬಂತಪ್ಪ?
ಅದೆಲ್ಲ ನಿನ್ನ ಕೈ ತುತ್ತಿನ ಮೈಮೆ ಅತ್ತಿಗೆ. ಈಗಿನ ಕಾಲದಲ್ಲಿ ಎಲ್ಲ ತಾಯಂದ್ರು ಎಮ್ಮೆ ಕಟ್ಟುವುದು, ಹಾಲು ಡೇರಿಗೆ ಹಾಕಿ ಸಂಸಾರ ಸಾಗಿಸುವುದಕ್ಕೆ. ಆದರೆ ಈ ಶಬರಿ ಎಂಬ ತಾಯಿ ಈ ಜಮದಗ್ನಿ ಎಂಬ ದೇಹ ಎಂಬ ಡೇರಿಗೆ ಹಾಲು ಹಾಕಿ ಒಂಟಿ ಸಲಗನಾಗಿ ಮಾಡಿದ ಧರ್ಮ ದೇವತೆ ಅತ್ತಿಗೆ ನೀವು ಧರ್ಮ ದೇವತೆ.
ಮೈದುನ, ಈ ನಿನ್ನ ಶಕ್ತಿ ಯುಕ್ತಿ ಎಂದು ಎಷ್ಟು ಹೊಗಳಿದ್ರೂ ಕಡಿಮೆ. ಸ್ವಲ್ಪ ತಡೆಯಪ್ಪ, ಈ ಹಣವನ್ನು ಒಳಗಡೆ ಇಟ್ಟು ನಿನಗೆ ಕುಡಿಯಲು ನೀರು ತರುತ್ತೇನೆ.
ಅತ್ತಿಗೆ ನೀರು ಬೇಡ ಅತ್ತಿಗೆ, ಗೊಬ್ಬರದ ಮೂಟೆ ಹೊತ್ತು ಧೂಪವೆಲ್ಲ ಕೆತ್ತಿ ಹೋಗಿದೆ. ಸ್ವಲ್ಪ ಎಣ್ಣೆ ತೆಗೆದುಕೊಂಡು ಬನ್ನಿ ಅತ್ತಿಗೆ, ದುಬ್ಬಕ್ಕೆ ಹಚ್ಚಿಕೊಳ್ಳುತ್ತೇನೆ.
ಏನು ಹುಚ್ಚಪ್ಪ ನೋಡಿದು, ನಿನಗೇನು ದಡ್ಡ ನೆನಬೇಕು ಅಥವಾ ದಡ್ಡ ಕೋಣ ಎನ್ಬೇಕು? ನಿನ್ನ ದುಬ್ಬಕ್ಕೆ ನೀನೇ ಹೇಗೆ ಎಣ್ಣೆ ಹಚ್ಚಿಕೊಳ್ಳುತ್ತೀಯ?
ಹೌದಲ್ಲವೇ, ನನಗೆ ಅರೆಯಲಿಲ್ಲ ಅತ್ತಿಗೆ.
ನೋಡಪ್ಪ, ನಿಮ್ಮ ಅಣ್ಣನವರ ರೂಮಿಗೆ ನಡೆ, ನಾನೇ ನಿನಗೆ ಎಣ್ಣೆ ಹಚ್ಚುತ್ತೇನೆ, ಬಾರಪ್ಪ.
ನಡೆ ಅತ್ತಿಗೆ, ಹೋಗೋಣ.
ಅವನ ನಮ್ಮ ಅಪ್ಪ ಮೊದಲ ಹೇಳ್ತಿದ್ದಾನೆ, ನೀ ಮೊದಲ ಮರುಗಡಿಲಿ ಮೊದಲ ಮರುಗಡಿ ಎಲ್ಲ ಗಳಕ್ಕೆ ಹೋಗುತ್ತಾಗ ಎಲ್ಲ ಸಾಮಾನು ವಾಗತ್ ಮಾಡ್ಕೊಂಡು ಇಟ್ಕೊಂಡು ಹೋಗು ಅಂತೇಳಿ. ನಾ ಬಡ ಬಡ ಎತ್ಕೊಂಡು ಹೊಡ್ಕೊಂಡು ಅವ್ರದ್ರ ಮಾಡಿ ಗಳಕ್ಕೆ ಹೋಗಿಬಿಟ್ನಿ. ಅವನು ಅವ್ನು ಜೇತಿಗೆ ಮಿನಿ ಬಾರ್ಕೊಲ್ಲ ಮನ್ಯಾಗ ಬಿಟ್ಟು ಹೋಗಿಬಿಟ್ಟು ನಾವು ಅವನು ಆಡ್ರಿ.
ಹಾ, ಶಬರಿ ಮನೆಯಲ್ಲಿ ಅಡಿಗೆ ಮಾಡುತ್ತಿರಬೇಕು. ಅವಳನ್ನೇಕೆ ನಾನು ಒದರಿ ತಡ ಮಾಡಬೇಕು? ನಾನೇ ಒಳಗಡೆ ಹೋಗಿ ಜತ್ತಿಗೆ ಬಾರ್ಕೋಲು ತೆಗೆದುಕೊಂಡು ಬಂದರಾಯ್ತು. ಶಬರಿ,
ಯಾಕೆ ಸ್ವಾಮಿ, ಏನಾಯ್ತು?
ಏನಾಯ್ತು ಎಂದು ಮತ್ತೆ ಕೇಳುತ್ತಲೇ ಹೊತ್ತು ಹೆಣ್ಣೆ.
ಯಾಕಣ್ಣ ಅತ್ತಿಗೆಗೆ ಹೊಡೆದೆ?
ಏ ಲುಚ್ಚ ಹಡಿಸಿಗಂಡ, ಈ ಶಬರಿ ನಿನ್ನ ಹೆಂಡತಿಯೋ ಅಥವಾ ನನ್ನ ಹೆಂಡತಿಯೋ?
ಸ್ವಾಮಿ,
ಅಣ್ಣ, ಏನಣ್ಣ ನಿನ್ನ ಮಾತು?
ಮಾಡುವುದೆಲ್ಲ ಮಾಡಿ ಮಳ್ಳನಂತೆ ನಟಿಸುತ್ತಿರುವಲ್ಲಿ ಪದ್ಮ.
ಹೊಡೆಯಬೇಡಣ್ಣ, ಹೊಡೆಯಬೇಡ. ನಿನ್ನ ಮನಸ್ಸಿಗೆ ತೃಪ್ತಿ ಆಗೋರೆ ಹೊಡೆ.
ಹಾ
ಆದರೆ ಯಾವ ಕಾರಣಕ್ಕಾಗಿ ಹೊಡೆಯಿತಂದು ಹೇಳಿ ಹೊಡೆಯಣ್ಣ.
ಲೇ, ನನ್ನ ರೂಮಿನಲ್ಲಿ ನೀವಿಬ್ಬರು ಕೂಡಿ ಏನು ಮಾತ ಮಾಡುತ್ತಿದ್ದೀರಿ?
ಅಣ್ಣ, ಗೊಬ್ಬರದ ಮೂಟೆ ಹೊತ್ತು ದುಬ್ಬವೆಲ್ಲ ಕೆತ್ತಿ ಹೋಗಿತ್ತು. ಅತ್ತಿಗೆ ದುಬ್ಬಕ್ಕೆ ಎಣ್ಣೆ ಹಚ್ಚುತ್ತಿದ್ದಳು.
ಹೌದ್ರಿ, ಅಷ್ಟೇ ನಡೆದದ್ದು.
ಹಾಗಾದರೆ ಹಾ, ನಿಮ್ಮಿಬ್ಬರ ಮಾತು ನಾನು ನಂಬಬೇಕಾದರೆ ನೀನು ಮೂಟೆ ಹೊತ್ತು ತಂದಿರುವ ದುಡ್ಡು ಎಲ್ಲಿದೆ? ತೆಗೆದುಕೊಂಡು ಬನ್ನಿ.
ಸ್ವಾಮಿ, ಅದನ್ನು ನಾನು ಬೀರಿನಲ್ಲಿ ಇಟ್ಟಿದ್ದೇನೆ. ತಡೆಯಿರಿ, ತರುತ್ತೇನೆ. ಸ್ವಾಮಿ, ಬೀರಿನಲ್ಲಿ ಇಟ್ಟಿದ್ದ ಹಣ ಕಾಣಿಸ್ತಾ ಇಲ್ಲ ಸ್ವಾಮಿ, ಕಾಣಿಸ್ತಾ ಇಲ್ಲ.
ಅತ್ತಿಗೆ, ನಾನೇ ನಿಮ್ಮ ಕೈಯಲ್ಲಿ ಹತ್ತು ಸಾವಿರ ಅದು ಹಣ ಕೊಟ್ಟಿದ್ದೆ. ಈಗ ಇಲ್ಲ ಅಂದರೆ ಹೇಗೆ ಅತ್ತಿಗೆ? ಹೇಗೆ ಇಲ್ಲ ಅಂದರೆ ಹೇಗೆ?
ಹೌದು ಮೈದುನ, ಅದನ್ನು ನಾನು ಆಗಲೇ ಬೀರಿನಲ್ಲಿ ಇಟ್ಟಿದ್ದೆ, ಆದ್ರೆ ಈಗ ಹಣ ಕಾಣಿಸ್ತಾ ಇಲ್ಲಪ್ಪ, ಕಾಣಿಸ್ತಾ ಇಲ್ಲ.
ನೋಡು, ನಿಜವಿದ್ದರೆ ತಾನೇ ಆ ಹಣ ಮನೆಯಲ್ಲಿ ಇರುವುದು. ಈ ನಿಮ್ಮಿಬ್ಬರ ಕಳ್ಳನ ಕಳ್ಳಕ ನಾಟಕಕ್ಕೆ ನಂಬುವ ನಂಬುವನಲ್ಲ ಈ ಸತ್ಯವಂತ. ನೋಡು,
ಹಾಗೆಲ್ಲ ಮಾತನಾಡಬೇಡಿ ಸ್ವಾಮಿ. ಇಪ್ಪತ್ತು ವರ್ಷಗಳಿಂದಲೂ ನಿಮ್ಮೊಂದಿಗೆ ಸಂಸಾರ ಮಾಡಿದ ನನ್ನ ಮೇಲೆ ನಿಮಗೆ ನಂಬಿಕೆ ಇಲ್ಲವೇ ಸ್ವಾಮಿ?
ನಂಬಿಕೆ ಅಪನಂಬಿಕೆಯ ಮಾತು ಈಗ ಬೇಡ. ನೋಡು, ಬೇಗನೆ ಈ ನಿಮ್ಮ ದರಿದ್ರ ಮುಖವನ್ನು ನನಗೆ ತೋರ್ಸದೆ ಈ ನನ್ನ ಮನೆಯನ್ನು ಬಿಟ್ಟು ತೊಲಗಿರಿ ಆಚೆ.
ಏನನ್ನ ಈ ನಿನ್ನ ಮಾತು? ತುತ್ತು ಮಾಡಿ ಉಣಿಸಿದ ಹೆತ್ತ ತಾಯಿಗಿಂತಲೂ ಮಿಗಿಲಾದ ಈ ನನ್ನ ಅತ್ತಿಗೆಗೆ ನನ್ನನ್ನು ಹೋಲಿಸಬೇಡ, ನಾ ನನ್ನನ್ನು ಹೋಲಿಸಬೇಡ. ದೇವತೆ ಅಂತಿರುವ ನನ್ನ ಅತ್ತಿಗೆ ಹೋಲಿಸಬೇಡ, ನಾ ನನ್ನನ್ನು ಹೋಲಿಸಬೇಡ. ಅಣ್ಣ, ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ
ನನ್ನ ಕಾಲು ಮುಟ್ಟುವ ಯೋಗ್ಯತೆ ನಿನಗಿಲ್ಲ. ಬೇಗನೆ ಹಾದರದ ಹೆಣ್ಣನ್ನು ಕರೆದುಕೊಂಡು ಈ ನನ್ನ ಮನೆಯಿಂದ ತೊಲಗು ಆಚೆ.
ಅಣ್ಣ. ನೀನು ಒದ್ದರು ಅಷ್ಟೇ ನನ್ನನ್ನು ಕೊಂದು ತುಂಡು ತುಂಡು ಆಗಿ ಕತ್ತರಿಸಿದರು ಕೂಡ ಚಿಂತೆ ಇಲ್ಲ, ನಾ ಚಿಂತೆ ಇಲ್ಲ. ಆದರೆ ಇಂಥ ಕಳಂಕ ಮಾತ್ರ ನನಗೆ ತರಬೇಡ ನಾ, ನನಗೆ ತರಬೇಡ ಅಣ್ಣ. ಇನ್ನೊಮ್ಮೆ ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ ಅಣ್ಣ.
ಒಮ್ಮೆ ಒತ್ತು ಬುದ್ಧಿ ಹೇಳಿದರೆ ನಿನಗೆ ಗೊತ್ತಾಗುವುದಿಲ್ಲ ಅಂತೆ ಕಾಣುತ್ತೆ. ಇನ್ನೊಂದು ಸಾರಿ ನಿನಗೆ ಒತ್ತು ಬುದ್ಧಿ ಹೇಳುತ್ತಾನೆ, ಈ ಹೊಲಸು ಹೆಣ್ಣನ್ನು ಕರೆದುಕೊಂಡು ಮೊದಲು ನನ್ನ ಮನೆ ಬಿಟ್ಟು ಆಚೆ ನಡೆ.
ಸ್ವಾಮಿ, ನೀವು ಕಟ್ಟಿದ ಈ ಮಾಂಗಲ್ಯದ ಮೇಲೆ ಆಡಿ ಮಾಡಿ ಹೇಳುತ್ತೇನೆ, ನಾನು ಗರತಿ ಎಂದು. ದಯವಿಟ್ಟು ನಮ್ಮನ್ನು ಈ ಮನೆಯಿಂದ ಹೊರ ಹಾಕಬೇಡಿ ಸ್ವಾಮಿ. ನಿಮ್ಮ ಕಾಲಿಗೆ.
ಹರಿಯತ್ತ ನಿಂತ ಆತ್ಮಳೆ, ನನ್ನ ಕಾಲು ಮುಟ್ಟುವ ಯೋಗ್ಯತೆ ನಿನ್ನತ್ತ ಹೆಣ್ಣಿಗಿಲ್ಲ. ನೋಡು, ಮಾನ ಮರ್ಯಾದೆಯಿಂದ ಈ ನನ್ನ ಮನೆಯನ್ನು ಬಿಟ್ಟು ಹೋಗುತ್ತಿದ್ದರೆ ಈ ನಿನ್ನ ಕೊರಳಲ್ಲಿರುವ ಮಾಂಗಲ್ಯ ಸೂತ್ರವನ್ನು ಕಿತ್ತುಕೊಂಡು ಹರಕು ಬಟ್ಟೆ ಮೇಲೆ ಹೊರ ಹಾಕಬೇಕಾಗುತ್ತದೆ. ಎಚ್ಚರದೇವು.
ಅಣ್ಣ, ಕೈ ಮೀದು ಬೇಡಿಕೊಳ್ಳುತ್ತೇನಣ್ಣ. ಅತ್ತೆ ಕೊರಳಿರುವ ಮಾಂಗಲ್ಯ ಮಾತ್ರ ಕಿತ್ತುಕೊಳ್ಳಬೇಡಣ್ಣ.
ನಾವೇ ಮನೆ ಬಿಟ್ಟು ಹೋಗುತ್ತೇವೆ ಅಣ್ಣ, ನಾವೇ ಹೋಗುತ್ತೇವೆ. ಅತ್ತಿಗೆ ಬಾ, ಅತ್ತಿಗೆ ಹೋಗೋಣ.
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಬೇಕೆನಿಸಿ ಬಂದು ಬಳಗವ ನೀಡಿ ಬಿಡುವನು. ಬೇಕೆನಿಸಿ ಬಂದು ಬಳಗವ ನೀಡಿ ಬಿಡುವನು. ಸಾಕೆನಿಸುವಾಗ ನಿನ್ನ ಜೊತೆಗೆ ಕರೆವನು. ಯಾಕೋ ಕಾಣೆ ಈ ನೀ ಬಬನೆ, ಯಾಕೋ ಕಾಣೆ ಈ ನೀ ಬಬನೆ. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಆ ಭೂಮಿ ಎಂದು ಜನಭಾರ ಎನ್ನುವುದಿಲ್ಲ, ತಾಯಿ ಎಂದು ತನ್ನ ಮಗುವ ಬಿಡುವುದಿಲ್ಲ. ಇದ್ದು ಸತ್ತ ಹಾಗೆ ನಗುವ ಬಿಟ್ಟ ತಾಯಿ, ತಾಯಿ ಎಂದರಲ್ಲಿ ದೊಡ್ಡದಿಲ್ಲ ಸಾಯಿ. ತಂದೆ ಕೊಡಿಸೋ ಸೀರೆ ಮದುವೆಯಾಗುವವರೆಗೆ, ತಾಯಿ ಕೊಡಿಸೋ ಆ.
ಎಲೆ ವಿಧಿ ಇವರ ಆಟವೇ, ಈಗಲಾದ್ರೂ ತೃಪ್ತಿಯಾತೇ ಈ ನಿನ್ನ ಮನಕ್ಕೆ? ಅಖಂಡ ಭಾರತ ಖಂಡದಲ್ಲಿ ಜನಿಸಿದ ನಾವು ಸೂರ್ಯರೆನ್ನುವುದನ್ನು ಮರೆತು ಹೆತ್ತ ತಂದೆ ತಾಯಿಗಿಂತಲೂ ಮಿಗಿಲಾದ ನನ್ನ ತಾಯಿ ಅಂತಿರುವ ಈ ನನ್ನ ಅತ್ತಿಗೆ ಸಂಸಾರ ಒಡೆದು ನುಚ್ಚು ನೂರಾಗಲು ನನ್ನನ್ನು ಕಾರಣ ಮಾಡಿಬಿಟ್ಟೆ ಯಾ ದೇವ. ನಮ್ಮಿಬ್ಬರನ್ನು ಹಡೆದಪ್ಪಲಿಗಿಂತಲೂ ಹೆಚ್ಚಾಗಿ ನೋಡಿಕೊಂಡಿರುವ ನನ್ನ ಕೈಯಿಂದಲೇ ನನ್ನನ್ನು ಕತ್ತು ಹೆಚ್ಚಿಗೆ ಹೊರ ಹಾಕಿಸಿಬಿಟ್ಟೆ ಯಾ ದೇವ. ಈಗಲಾದ್ರೂ ತೃಪ್ತಿಯಾಯಿತೇ ಈ ನಿನ್ನ ಮನಕ್ಕೆ?
ಮೈದುನ.
ಆದ್ರೆ ಇಂಥ ಘೋರವಾದ ಅಪವಾದವನ್ನು ಹೊತ್ತು ಮನೆಯಿಂದ ಹೊರ ಬಂದ ನಾನು ಖಂಡಿತ ಬದುಕಲಾರೆ ಮೈದುನ, ಬದುಕಲಾರೆ.
ಅತ್ತಿಗೆ, ನೀವೀಗ ಸತ್ತರೆ ನಿಮ್ಮ ಮೇಲಿನ ಕಳಂಕ ಹೋಗುವುದೇ ಇಲ್ಲ ನನ್ನ ಮೇಲಿನ ಕಳಂಕ ಹೋಗುವುದೇ?
ಹಾಗಾದ್ರೆ ಮುಂದೆ ನಾವು ಏನು ಮಾಡಬೇಕು ಮೈದುನ?
ಇದೇ ಕಾಡಿನಲ್ಲಿ ತಾಯಿ ಮಕ್ಕಳಂತಿದ್ದು ನಮ್ಮ ಈ ಸ್ಥಿತಿಗೆ ಕಾರಣವಾದ ಬಂಡರು ಯಾರೆಂದು ಪತ್ತೆ ಹಚ್ಚಿ ಅವರನ್ನು ದ್ಯಾಮವ್ವನ ಹರಕೆ ಕೋಣದಂತೆ ಓಡಾಡಿಸಿ ಕಡೆದು ನಮ್ಮಿಬ್ಬರ ನಮ್ಮ ಮೇಲಿರುವ ಆರೋಪ ಸುಳ್ಳೆಂದು ನಿರೂಪಿಸುವವರೆಗೂ.
ಮೈದುನ, ನಿಜವಪ್ಪ ನಿನ್ನ ಮಾತು. ನಮ್ಮ ಮೇಲೆ ಬಂದಿರುವ ಈ ಆರೋಪ ಸುಳ್ಳೆಂದು ನಿರೂಪಿಸಿ ಮತ್ತೆ ನನ್ನ ಪತಿ ನನ್ನನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುವನು. ಆವಾಗಲೇ ನೀನು ನಿಜವಾಗಿ ನನ್ನ ಮಾಂಗಲ್ಯ ಉಳಿಸಿದ ಮೈದುನಪ್ಪ, ನನ್ನ ಮಾಂಗಲ್ಯ ಉಳಿಸಿದ ಮೈದುನಾಗುತ್ತೀಯ.
ಅತ್ತಿಗೆ ಅತ್ತಿಗೆ ಈ ನಮ್ಮ ಈ ಸ್ಥಿತಿಗೆ ತಂದ ಅವರು ಯಾರೆಂದು ಪತ್ತೆ ಹಚ್ಚಿ ಅವರ ರುಂಡವನ್ನು ಕಡೆದು ಈ ಸ್ಥಿತಿಗೆ ತಂದ ಬಂಡರು ಯಾರೆಂದು ಪತ್ತೆ ಹಚ್ಚಿ ಇದನ್ನು ನಿರೂಪಿಸದಿದ್ದರೆ ಈ ಸಮಾಜದ ಜನ ಎಷ್ಟೇ ಯಾಕೆ, ಆ ಕುಲದೇವರಾದ ಮಾರುತೇಶ್ವರ ಕೂಡ ಬಂದು ಹೇಳುವಂತೆ ಮಾಡುವುದೇ ನನ್ನ ಗುರಿ.
ಆದ್ರೆ ನಿನ್ನ ಮಾತಿನ ಅರ್ಥ?
ಜಮದಗ್ನಿ ಅಲಿಯಾಸ್ ಪರಶುರಾಮ. ಅತ್ತಿಗೆ, ನೀವು ಈಗ ಈ ಮರದ ಕೆಳಗೆ ಈ ಶಾಂತಿ ಪಡೆಯಿರಿ. ಆ ಬಂಡರು ಯಾರೆಂದು ಪತ್ತೆ ಹಚ್ಚಿ ಅವರ ರುಂಡವನ್ನು ತರುತ್ತೇನೆ. ಹೋಗಿ ಬರುತ್ತೇನೆ ಅತ್ತಿಗೆ, ಪರಶುರಾಮನ ವೇಷದಲ್ಲಿ.
ಆಯ್ತಪ್ಪ, ಆದಷ್ಟು ಬೇಗನೆ ಬಂದ್ಬಿಡು.
ನಾನು ಪ್ರೀತಿಸ್ತಿರೋ ಆ ನನ್ನ ಪ್ರೀತಮ ಜಮದಗ್ನಿ ಒಂದು ವಾರವಾದರೂ ಭೇಟಿನೇ ಆಗಿಲ್ಲ. ಈಶ ಬಸವೇಶ್ವರನ ಭಕ್ತನಾದ ಜಮದಗ್ನಿ ಇಂದು ಸೋಮವಾರ ಈಶ ಬಸವೇಶ್ವರನ ಗುಡಿಗಾದ್ರೂ ಬರಬಹುದು ಅಂತ ನನ್ನಣ್ಣನಿಗೆ ನನ್ನಣ್ಣ ದೇಸಾಯಿ ಗೌಡನಿಗೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಸುಳ್ಳು ಹೇಳಿ ಬಂದಿದ್ದೀನಿ. ಇಷ್ಟೊತ್ತಾದ್ರೂ ಬರಲೇ ಇಲ್ಲ. ಬರ್ತಾನೋ ಅಥವಾ ಇಲ್ವೋ ಕಾದ್ ನೋಡಿದ್ರಾಯ್ತು.
ಏ ರೇಣುಕಾ, ಈ ಮಾರುತೇಶ ದೇವಸ್ಥಾನಕ್ಕೆ ಬಂದಿರುವೆಯಾ?
ನಾನು ದೇವಸ್ಥಾನಕ್ಕಾದ್ರೂ ಬರ್ತೀನಿ, ಧರ್ಮಸ್ಥಳಕ್ಕಾದ್ರೂ ಹೋಗ್ತೀನಿ. ಅದನ್ನು ಕೇಳಲು ನೀನ್ ಯಾರು?
ನೀನ್ಯಾರು? ಮುಂದೆ ನಿನ್ನ ಕೊರಳಿಗೆ ತಾಳಿ ಕಟ್ಟೋ ಭೂಪತಿ ಕಂಡು
ನಿನ್ನಂಥವನ ಜೊತೆ ತಾಳಿ ಕಟ್ಟಿಸಿಕೊಳ್ಳಲು ನಾನೇನು ಮೂರ್ಖಳಲ್ಲ. ಬಂದ ಕಾರಣ ಹೇಳು.
ನೋಡು ರೇಣುಕಾ, ಈಗ ನಿನ್ನನ್ನು ನಾನು ಎತ್ತಿ ಹಾಕಿಕೊಂಡು ಹೋಗಿ ನನ್ನ ಆಸೆ ಆಕಾಂಕ್ಷೆ ತೀರಿಸಿಕೊಳ್ಳುವುದೇ ಈ ಪಾಟೀಲ್ನ ಛಲವಾಗಿದೆ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ರೇಣುಕಾ, ಈಗ ನಾನು ನಿನ್ನನ್ನು ಹೊತ್ತು ಹಾಕಿ ಎತ್ತಿ ಹಾಕಿಕೊಂಡು ಹೋಗಿ ನನ್ನ ಕಾಮದ ಆಸೆ ಆಕಾಂಕ್ಷೆ ತೀರಿಸಿಕೊಳ್ಳುವುದೇ ನನ್ನ ಪ್ರಬಲ ಛಲವಾಗಿದೆ.
ಏ ಪಾಟೀಲ, ದೂರ ಸರಿದು ಮಾತನಾಡು. ನನ್ನ ಮೈ ಮುಟ್ಟಲು ಮುಂದಡಿ ಇಟ್ಟದ್ದೇ ಆದ್ರೆ ಈ ದೇವಸ್ಥಾನದಲ್ಲಿ ನಾನು ಚಂಡಿ ಚಾಮುಂಡಿ ಆಗ್ಬೇಕಾಗುತ್ತೆ. ಎಚ್ಚರ!
ಚಂಡಿ ಚಾಮುಂಡಿ ಲೇ ರೇಣುಕಾ, ಚಂಡಿ ಚಾಮುಂಡಿಯಿಂದ ಮೆರ ಮೆರೆದಂತ ಎಷ್ಟೋ ಹೆಣ್ಣು ಮಕ್ಕಳ ಶೀಲ ಚರಂಡಿಯಾಗಿದೆ ಈ ಪಾಟೀಲ್ನ ಕೈಯಲ್ಲಿ. ವಿನಾಕಾರ ವ್ಯರ್ಥ ಮಾಡದೆ ಈಗ ನನಗೆ ಟೈಮ್ ಇಲ್ಲ. ಬಾ ರೇಣುಕಾ ಬಾ, ಈ ಪಾಟೀಲ್ನ ಪ್ರೇಯಸಿಯಾಗು ಬಾ.
ಏ ಪಾಟೀಲ, ನೀನಿನ್ನೊಂದೇ ಒಂದು ಹೆಜ್ಜೆ ಮುಂದಿಟ್ಟು ನನ್ನನ್ನ ಮುಟ್ಟಲು ಬಂದ್ರೆ ನಮ್ಮಣ್ಣನಿಗೆ ಹೇಳಿ ಮನೆಯಿಂದಾನೆ ಹೊರ ತಳಿಸ್ಬೇಕಾಗತ್ತೆ. ಜೋಕೆ!
ನನ್ನನ್ನು ಮನೆಯಿಂದ ಹೊರ ಹಾಕುವನೇ ಆ ನಿನ್ನ ಅಣ್ಣ ಸತ್ಯವಂತವನ ಮನೆಯನ್ನೇ ಮಶಾನ ಮಾಡಿದ. ಅವನ್ಯಾವ ಶೂರಲಿ ನಿಮ್ಮನ್ನ.
ಕಂಡು ಕಂಡು ಹೆಣ್ಣು ಮಕ್ಕಳಿಗೆ ಹೆಣ್ಣು ಆಸೆ ತೋರಿಸಿ ಅವರ ಶೀಲ ಕೆಡಿಸೋನಲ್ಲ ಅವ ನ್ಯಾವ ಶೂರಲೇ ನಿಮ್ಮನ್ನ. ನಾ ಚಿಕ್ಕವನಿದ್ದಾಗ ನನ್ನ ಸರ್ವ ಆಸ್ತಿಯನ್ನು ಎತ್ತಿ ಹಾಕಿಕೊಂಡು ಆ ಆಸ್ತಿಯಲ್ಲಿ ಮೆರೆಯುತ್ತಿರೋನಲ್ಲ ಅವ ನ್ಯಾವ ಪಡ ಚಂಡಲೇ ನಿಮ್ಮನ್ನ.
ನೋಡು ಪಾಟೀಲ, ನೀನು ಹೇಳಿದ್ದೆಲ್ಲ ನಿಜವೆಂದು ನಂಬಿ ನಿನ್ನ ಬಲೆಗೆ ಬೀಳುವ ಹೆಣ್ಣು ನಾನಲ್ಲ. ನಾನ ಮನಸ್ಸು ಮಾಡಿದ್ರೆ ನಿನ್ನನ್ನ ಇಲ್ಲೇ ಜೀವಂತ ಶವ ಮಾಡಿಸಬಲ್ಲೆ.
ಜೀವಂತ ಶವ ಅದು ಈ ಪಾಟೀಲನ್ನು ನೀವು ನನ್ನ ಜೀವಂತ ಸೇವೆ ಮಾಡೋದಕ್ಕಾಗಿ ಈಗಲೇ ನಿನ್ನ ಶೀಲ ಸಮಾಧಿ.
ಏ ಪಾಟೀಲ್, ಕೈ ಬಿಡೋ ರೇಣುಕಳನ್ನು.
ಲೇ, ನನ್ನ ಪ್ರಬಲವಾದ ಕಾಮದಲ್ಲಿ ಅಡ್ಡಿ ಬಂದಿನವಲೇ ನರನಾಗರ.
ಬೌದ್ಧರ್ ನಿಮ್ಮಂತರ ಪಾಲಿಗೆ ಕಾಳಿಂಗ ಸರ್ಪದ ರೂಪದಲ್ಲಿರುವ ಬೌದ್ಧರು ಬಯಸಿದವರಿಗೆ ಆಪತ್ ಬಾಂಧವ.
ಲೇ ಸಂಪತ್, ನಿನ್ನನ್ನು ನಾನು ಮುಂದಿನ ಪರಿಸ್ಥಿತಿಯಲ್ಲಿ ನೋಡಿಕೊಳ್ಳುತ್ತೇನೆ. ಈಗ ನನಗೆ ಟೈಮ್ ಇಲ್ಲ, ಬರ್ತೀನಿ.
ಹೋಗು ಮಿಸ್ಟರ್ ಪಾಟೀಲ್, ನಿನ್ನಂತ ಕುಣ್ಣಿಗಳು ನನ್ನನ್ನು ಏನು ಮಾಡೋದಕ್ಕೂ ಸಾಧ್ಯವಿಲ್ಲ.
ಸಂಪತ್, ತುಂಬಾ thanks. ನಾನು ಬಂದು ಬಹಳ ಸಮಯವಾಯಿತು. ಮನೆಯಲ್ಲಿ ನನ್ನನ್ನ ದಾರಿ ಕಾಯ್ತಿರ್ತಾರೆ. ನಾನೇನು ಬರ್ತೀನಿ.
ಮೇಡಮ್ ನಿಲ್ಲಿ,
ಯಾಕೆ ಸಂಪತ್?
ನಿಮ್ಮ ಹತ್ತಿರ ಸ್ವಲ್ಪ ಮಾತನಾಡಬೇಕಾಯಿತು.
ಅದೇನಂತ ಬೇಗ ಹೇಳಿ, ಟೈಮ್ ಆಗಿದೆ, ಮನೆಗೆ ಹೋಗ್ಬೇಕು.
ಅದು ರೇಣುಕಾ, ಬಹುದಿನದ ಒಂದು ಆಸೆ, ನಾನು ನಿಮ್ಮನ್ನು ತುಂಬಾ ಪ್ರೀತಿಸುತ್ತಿದ್ದೇನೆ.
ಸಂಪತ್, ನೀನು ನನ್ನ ಮಾನ ಕಾಪಾಡಿದ್ದೀಯಾ ಅಂದ ಮಾತ್ರಕ್ಕೆ ನಿನ್ನನ್ನ ಸುಮ್ಮನೆ ಬಿಟ್ಟಿದ್ದೇನೆ. ಇದೇ ಮಾತನ್ನ ಬೇರೆ ಯಾರಾದ್ರೂ ಕೇಳಿದ್ರೆ ಅವರ ಗತಿನೇ ಬೇರೆ ಆಗ್ತಾ ಇತ್ತು.
ರೇಣುಕಾ, ನಿನ್ನನ್ನು ಪಡೆಯಬೇಕಾದರೆ ನಿನ್ನ ಅಣ್ಣನವರಿಗೆ ಸಾಕಷ್ಟು ಹೆಲ್ಪ್ ಮಾಡಿದ್ದೇನೆ.
ಏನು ಹೆಲ್ಪ್ ಮಾಡಿರುವೆ?
ರೇಣುಕಾ, ನಿನ್ನ ಅಣ್ಣನ ಮಾತನ್ನು ಕೇಳಿ ನನ್ನ ಅಣ್ಣ ಅತ್ತಿಗೆರ ನಡುವೆ ಸಂಶಯದ ಬೀಜವನ್ನು ಬಿತ್ತಿ ನನ್ನ ಅಣ್ಣ ಹಾಗೂ ನನ್ನ ಹಿರಿಯ ಅಣ್ಣನನ್ನು ನನ್ನ ಮನೆಯಿಂದ ಹೊರಗೆ ಹಾಕಿಸಿದ್ದೇನೆ.
ಬಹಳ ಗಣಂದಾರಿ ಕೆಲಸ ಮಾಡಿರುವೆ ಸಂಪತ್. ನಮ್ಮಣ್ಣನ ಮಾತು ಕೇಳಿ ನಿನ್ನ ರಕ್ತ ಸಂಬಂಧವನ್ನೇ ಲೆಕ್ಕಿಸದೆ ಅವರಿಗೆ ಅನ್ಯಾಯ ಮಾಡಿದವನು ನಾಳೆ ನನ್ನನ್ನ ಪ್ರೀತಿಸಿ ಮದುವೆ ಆದ್ರೆ ಮತ್ತೊಬ್ಬನನ್ನ ತಂದು ನನ್ನ ಪಕ್ಕದಲ್ಲಿ ಮಲಗಿಸೋದಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ?
ರೇಣುಕಾ, ಏನು ಮಾತನಾಡುತ್ತಿರುವೆ ನೀನು?
ನೋಡು ಸಂಪತ್, ಕೊನೆಯದಾಗಿ ನನ್ನ ನಿರ್ಧಾರ ತಿಳಿಸ್ತೀನಿ. ನಾನು ಸತ್ರು ನಿನ್ನ ಮದುವೆ ಆಗೋದಿಲ್ಲ. ಯಾಕಂದ್ರೆ ನಾನು ಜಮದಗ್ನಿಯನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಈ ಜನ್ಮದಲ್ಲಿ ಮದುವೆ ಅಂತ ಆಗೋದಾದ್ರೆ ಅದು ಆ ಜಮದಗ್ನಿಯನ್ನೇ. ಬರ್ತೀನಿ, ಗುಡ್ ಬೈ.
ಅಯ್ಯೋ ವಿಧಿ, ಇವಳು ನನ್ನ ಜಮದಗ್ನಿ ಅಣ್ಣನ ಪ್ರೇಯಸಿ. ಆ ಆ ದೇಸಾಯಿಗೌಡನ ಮಾತನ್ನು ಕೇಳಿ ನಾನು ಎಂಥ ತಪ್ಪು ಕೆಲಸ ಮಾಡಿಬಿಟ್ಟೆ. ನನ್ನ ಚಿಕ್ಕಣ್ಣಿನಿಂದ ತುತ್ತು ಮಾಡಿ ಉಣಿಸಿದ ನನ್ನ ಅಣ್ಣ ಅತ್ತಿಗೆ ಮಾಡಬಾರದ ಮೋಸ ಮಾಡಿಬಿಟ್ಟೆ. ಇಲ್ಲ, ಈ ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಆಗಲೇಬೇಕು. ಈ ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಆಗಲೇಬೇಕು. ಅಣ್ಣ, ನನ್ನ ಅತ್ತಿಗೆ ಎಲ್ಲಿದ್ದರೂ ಹುಡುಕಿ ಅವಳ ಕಾಲಿಗೆ ಬಿದ್ದಾಗಲೇ ನನ್ನ ಆತ್ಮಕ್ಕೆ ಶಾಂತಿ, ನನ್ನ ಆತ್ಮಕ್ಕೆ ಶಾಂತಿ.
ಶೂಟ್ ಮಾಡಿ ಬಿಸಾಕಿ ಬಿಡುವೆ.
ಯಾರು ನೀನು?
ಪರಶುರಾಮ,
ಯಾವ ಪರಶುರಾಮ?
ಪರಶುರಾಮ ಅಲಿಯಾಸ್ ಜಮದಗ್ನಿ.
ಹ? ನೀನಾ ಜಮದಗ್ನಿ?
ಹೌದು ರೇಣುಕಾ, ನಾನೇ ಜಮದಗ್ನಿ ಅಲಿಯಾಸ್ ಪರಶುರಾಮ.
ಇದೇನಿದು ನಿನ್ನ ವೇಷ?
ಇದನ್ನೆಲ್ಲ ಹೇಳೋಕೆ ಸಮಯವಿಲ್ಲ ರೇಣುಕಾ. ಈ ನಿನ್ನ ಪ್ರೇಮ ಕಂಠದಿಂದ ಹೊರ ಹೊಮ್ಮಲಿ ಒಂದು ಪ್ರೇಮಗೀತೆ.
ಸರಿ, ಹಾಡು.
ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಬಡತಿ. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಬಡತಿ. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಬಡತಿ. ನೀನು ಚಂದವು ನಿನ್ನಂದ ಚಂದವು, ಅಂತರಂಗ ತುಂಬಿ ಬಂದ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಬಡತಿ.
ಪ್ರೀತಿಸೋ ಹೃದಯವೇ ಎಂದಿಗೂ ಸುಂದರ. ನೀನಿದ್ದ ಊರಲಿ ಎಲ್ಲವೂ ಸುಂದರ. ನೀನು ಚಂದವೋ ನಿನ್ನಿಂದ ಚಂದವೋ, ಅಂತರಂಗ ತುಂಬಿದಂದ ಮಾತು ಚಂದವೋ. ಲಾ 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 ಲಾ.
ರೇಣುಕಾ, ನಾನಿನ್ನು ಹೋಗಿ ಬರುತ್ತೇನೆ.
ಸರಿ, ಇವನ ಈ ಪರಶುರಾಮನ ವೇಷಕ್ಕೆ ಕಾರಣವೇನಿರಬಹುದು? ಏನಾದ್ರೂ ಇರಲಿ, ಮತ್ತೊಮ್ಮೆ ಭೇಟಿಯಾದಾಗ ಕೇಳಿದ್ರಾಯ್ತು.
ಇನ್ನು ಮುಂದೆ ಆ ರೇಣುಕಾಗೆ ಹಣದ ಆಸೆಯನ್ನು ತೋರಿಸಿ ನನ್ನ ಅರ್ಧಾಂಗಿ ಮಾಡಿಕೊಳ್ಳುವುದೇ ನನ್ನ ಪ್ರಬಲವಾದ ಛಲ.
ಪಾಟೀಲ,
ಲೇ ಅಗ್ನಿ,
ಪಾಟೀಲ, ನಿನ್ನನ್ನು ನೋಡಿದರೆ ನನ್ನ ರೋಮ ರೋಮದಲ್ಲಿ ರಕ್ತ ಕುದಿಯುತ್ತದೆ. ಅದಕ್ಕೆ ಇನ್ನು ಮುಂದೆ ನೀನು ನನ್ನ ಮುಂದೆ ನಿಲ್ಲಬಾರದು.
ದರ್ಶನಕ್ಕೆ ಕಾದಿಹರು ಸರ್ವ ದೇವತೆಗಳು, ನಿನ್ನ ದರ್ಶನಕ್ಕೆ ಕಾದಿಹರು. ಅಲ್ಲಪ್ಪ ಸ್ವಾಮಿ ನೀನು ನಿನ್ನಯ.
ಅಣ್ಣ, ಅಣ್ಣ.
ತಮ್ಮ ಈಗ ಬಂದಿನಪ್ಪ, ಮತ್ತೆ ಈ ನಿನ್ನಣ್ಣನ ಮುಖವನ್ನು ನೋಡಲು ಶಬರಿ, ಏನು ಅರಿಯದೆ ನಿನ್ನಂತ ಮುಗ್ಧ ಬಾಲೆಗೆ ನಾನು ನಿನಗೆ ಚಿತ್ರಹಿಂಸೆ ಕೊಟ್ಟು ಬಿಟ್ಟೆ ಶಬರಿ, ಚಿತ್ರಹಿಂಸೆ ಕೊಟ್ಟು ನನ್ನಿಂದ ಸರ್ವತಃ ತಪ್ಪಾಗಿರುತ್ತದೆ. ನೋಡು, ನನ್ನ ತಪ್ಪನ್ನು ಮನ್ನಿಸಿ ಮತ್ತೆ ನಾವಿಬ್ಬರು ನವದಂಪತಿಗಳಾಗಿ ಸಂಸಾರ ಸಾಗಿಸೋಣ.
ಸ್ವಾಮಿ, ತಪ್ಪು ಅಂತ ಯಾಕೆ ಹೇಳ್ತಾ ಇದ್ದೀರಾ? ಅದೆಲ್ಲ ದೇವರ ಆಟ.
ಹಾ, ನಮ್ಮನ್ನೇ ನಂಬಿಕೊಂಡ ಬಂದ ನನ್ನ ಸೊಸೆ ರೇಣುಕಾಳನ್ನು ನನ್ನ ಮನೆ ತುಂಬಿಸಿಕೋ. ಹಾ ತಮ್ಮ ಜಮದಗ್ನಿ. ಕೊನೆಗೂ ಎಲ್ಲರನ್ನು ಒಂದುಗೂಡಿಸಿದ ಆ ಶ್ರೀ ಮಾರುತೇಶ್ವರನಲ್ಲಿ ಎಲ್ಲರೂ ಕೂಡಿ ಹಣಿ ಮುಣಿದು ಬೇಡಿಕೊಂಡು ನಮ್ಮ ಜೀವನವನ್ನು ಇನ್ನು ಸುಗಮವಾಗಿ ಸಾಗಿಸಲಿ ಎಂದು ಜೈಕಾರ ಹಾಕುತ್ತಾ ಅವರಿಗೆ ವಂದನೆಯನ್ನು ಸಲ್ಲಿಸಿ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ದೀನ ಬಂಧುವೆ ಕಲಾತೀತನಿಗೆ ನಿಗಮ ಹರ ನಿಗಮ ಪ್ರಮಾದ ಸುಕುಮಾರ ಹರ ಮಹದೇವನಿಗೆ ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರು ಕರುಣ ಸಾಗರ. ಬೋಲ ಭಾರತ ಮಾತಾ ಕಿ, ಬೋಲ ಕರ್ನಾಟಕ ಮಾತಾ ಕಿ, ವಂದೇ ವಂದೇ ಶ್ರೀ ಗುರು ಮಾರುತೇಶ್ವರ ಮಹಾರಾಜ್ ಕಿ.